ನಾಳೆಯಿಂದಲೇ ಅನಧಿಕೃತ ಬೈಕ್ ಟ್ಯಾಕ್ಸಿಗಳು ಸೀಸ್ ಆಗಲಿವೆ. ಲಿಖಿತ ರೂಪದ ಭರವಸೆ ನೀಡಿದ ಸಾರಿಗೆ ಇಲಾಖೆ. ಖಾಸಗಿ ಸಾರಿಗೆ ಸಂಘಟನೆಗಳಿಗೆ ಲಿಖಿತ ರೂಪದ ಭರವಸೆ ಸಿಕ್ಕಿದೆ. ಈಗ ನಾಳೆಯಿಂದ ಅನಧಿಕೃತ ಬೈಕ್ ಟ್ಯಾಕ್ಸಿಗಳು ಸಂಪೂರ್ಣ ಸೀಸ್. ಬೈಕ್ ಟ್ಯಾಕ್ಸಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ದಂತಹ ಖಾಸಗಿ ಸಾರಿಗೆ ಸಂಘಟನೆಗಳು ಶಾಂತಿನಗರ ಸಾರಿಗೆ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಿ ಮುತ್ತಿಗೆ ಹಾಕುವಂತಹ ಒಂದು ಪ್ರಯತ್ನ ನಡೆಯಿತು. ಖಾಸಗಿ ಸಾರಿಗೆ ಸಂಘಟನೆಗಳ ಆಕ್ರೋಶಕ್ಕೆ ಕೊನೆಗೂ ಕೂಡ ಸಾರಿಗೆ ಇಲಾಖೆ ಮಣಿದಿದೆ. ಹತ್ತು ಪ್ರಾದೇಶಿಕ ಆರ್ ಟಿ ಒ ಕಚೇರಿಯಲ್ಲಿ ತನಿಖಾ ತಂಡ ರಚನೆಯಾಗಿದೆ. ತನಿಖಾ ತಂಡದ ಮೂಲಕ ಅನಧಿಕೃತ ಬೈಕ್ ಟ್ಯಾಕ್ಸಿಗಳ ವಿರುದ್ಧ ಕ್ರಮ, ನಾಳೆಯಿಂದಲೇ ಕ್ರಮ ತೆಗೆದುಕೊಳ್ಳುವ ಭರವಸೆಯನ್ನ ನೀಡಿದೆ ಸಾರಿಗೆ ಇಲಾಖೆ. ನಾಳೆಯಿಂದ ಅನಧಿಕೃತ ಬೈಕ್ ಟ್ಯಾಕ್ಸಿಗಳು ಸೀಸ್ ಆಗಲಿವೆ. ಈ ಕುರಿತಾಗಿ ಭರವಸೆಯನ್ನ ನೀಡಿದೆ. ಅದು ಕೂಡ ಲಿಖಿತ ಭರವಸೆ, ಲಿಖಿತ ರೂಪದ ಭರವಸೆ ನೀಡಿದ ಸಾರಿಗೆ ಇಲಾಖೆ. ಸ್ಕ್ರೀನ್ನಲ್ಲಿ ನೋಡ್ತಾ ಇದ್ದೀರಿ, ಸಾರಿಗೆ ಇಲಾಖೆಯಿಂದ ಹೊರಬಿದ್ದಂತಹ ಆದೇಶ, ಲಿಖಿತ ರೂಪದ ಭರವಸೆ ಇದು.
ವಿಷಯಗಳ ಬಗ್ಗೆ ನೀವೇನು ಏಳು ವಿಷಯಗಳ ಮುಂದೆ ಮಂಡಿಸಿದ್ದೀರಿ, ಆ ಏಳು ವಿಷಯಗಳಿಗೆ ಒಂದೊಂದು ವಿಷಯವನ್ನ ಯಾವ ರೀತಿ ನಾವು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಅವರು ಸೂಕ್ತ ನಿರ್ದೇಶಗಳನ್ನು ನೀಡಿಬಿಟ್ಟು ತುರ್ತಾಗಿ ಸಭೆ ಅಟೆಂಡ್ ಮಾಡಬೇಕಾಗಿರುವುದರಿಂದ ಅವರು ಮುಂದಿನ ಸಭೆಗೆ ಹೋಗಿರ್ತಾರೆ. ಈ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾಳೆ ಬೆಳಿಗ್ಗೆ ಬೆಂಗಳೂರು ನಗರದಲ್ಲಿ ಸುಮಾರು ಹತ್ತು ವಿಶೇಷ ವಿಶೇಷ ತಂಡಗಳನ್ನು ರಚಿಸಿ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಸರ್ಕಾರ ಏನು ಹಿಂಪಡೆದಿದೆ, ಇನ್ನೂ ಯಾರಾದ್ರೂ ಆಪರೇಟ್ ಮಾಡ್ತಾ ಇದ್ರೆ ಖಂಡಿತ ಅವರ ಮೇಲೆ ಕಠಿಣ ಕ್ರಮ ನಾಳೆ ಬೆಳಿಗ್ಗೆನೆ ಕೈಗೊಳ್ತೇವೆ. ಅದರಲ್ಲಿ ಅದರಲ್ಲಿ ಯಾವುದೇ ರೀತಿಯಾದ ಅನುಮಾನ ನಿಮಗೆ ಬೇಡ. ಓಕೆ. ಆಮೇಲೆ ಈಗ ಒನ್ ಸಿಟಿ ಒನ್ ಫೇರ್ ಅಂತ ನೀವು ಸುಮಾರು ಬಾರಿ ನಮಗೆ ಬೇಡಿಕೆಗಳನ್ನ, ಅಂದ್ರೆ ನಿಮ್ಮ ಸಮಸ್ಯೆಗಳನ್ನು ಮುಂದಿಟ್ಟಿದ್ದೀರಿ, ದೂರುಗಳನ್ನು ಕೊಟ್ಟಿದ್ದೀರಿ. One one city one fare ತಡ ಯಾಕೆ ಆಯ್ತು ಅಂತ ನಿಮ್ಗೆ ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ದಯವಿಟ್ಟು ನಾವಂತ ಸುಮ್ಮನೆ ಕೂತಿಲ್ಲ, ಯಾ ಅಗ್ರಿಗೇಟರ್ ಜೊತೆ ಇಲಾಖೆ ಕೈ ಜೋಡಿಸಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಮತ್ತೊಂದು ಒನ್ ಸಿಟಿ ಒನ್ ಫೇರ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿದ್ಯಾ. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ವಿದ್ಯಾ, ಕೊನೆಗೂ ಕೂಡ ಖಾಸಗಿ ಸಾರಿಗೆ ಸಂಘಟನೆಗಳ ಒಂದು ಒತ್ತಾಯಕ್ಕೆ ಸಾರಿಗೆ ಇಲಾಖೆ ಮಣಿತು. ಏನ್ ಭರವಸೆ ಸಿಕ್ಕಿದೆ ಈಗ?
ಎಸ್ ವೀಣಾ, ಖಾಸಗಿ ಸಾರಿಗೆ ಸಂಘಟನೆಗಳು ಸಾಕಷ್ಟು ವರ್ಷಗಳಿಂದ ಓಲಾ ಇರಬಹುದು, ಊಬರ್ ಇರಬಹುದು, ಅದರ ಜೊತೆಗೆ ಬೈಕ್ ಟ್ಯಾಕ್ಸಿಯ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ರು. ಕಳೆದ ವರ್ಷ ಸೆಪ್ಟೆಂಬರ್ನಲ್ಲೂ ಕೂಡ ಬಹುದೊಡ್ಡ ಹೋರಾಟವನ್ನ ಮಾಡಿದ್ರು. ಅದಕ್ಕೆ ಇವತ್ತು ಫಲ ಸಿಕ್ಕಿದೆ. ಒಂದು ಕಡೆ ಇಪ್ಪತ್ತಾರು ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದ್ರು ಕೂಡ ಸಾರಿಗೆ ಇಲಾಖೆಯಿಂದ ಅದಕ್ಕೆ ಮುದ್ರೆ ಸಿಗ್ತಾ ಇಲ್ಲ, ಅದು ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅನ್ನುವಂತಹ ಆರೋಪವನ್ನ ಇಟ್ಕೊಂಡು ಇವತ್ತು ಸಾರಿಗೆ ಇಲಾಖೆ ಆಯುಕ್ತರಿಗೆ ಮನವಿ ಸಲ್ಲಿಸೋದಕ್ಕೆ ಖಾಸಗಿ ಸಾರಿಗೆ ಸಂಘಟನೆಗಳು ಬಂದಿದ್ವು. ಈ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿನ ಗಲಾಟೆ ಕೂಡ ಆಯ್ತು. ಸಾರಿಗೆ ಇಲಾಖೆಯ ಒಳಭಾಗಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ನೂಕ ನುಗ್ಲಾಯ್ತು. ಪೊಲೀಸರು ಮತ್ತು ಖಾಸಗಿ ಸಾರಿಗೆ ಸಂಘಟನೆಯವರ ನಡುವೆ ಒಂದಷ್ಟು ಮಾತಿನ ಚಕಮಕಿ ಆಯ್ತು. ಅದಾದ ನಂತರ ಸಾರಿಗೆ ಆಯುಕ್ತರ ಜೊತೆ ಒಂದು ಮೀಟಿಂಗ್ ಅನ್ನ ಮಾಡಿದ್ರು. ಮೀಟಿಂಗ್ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಎಲ್ಲಾ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಿದೆ, ಆದ್ರೆ ನಿಮ್ಮ ಬಳಿಯಿಂದ ನಮಗೆ ಸಹಿ ಬರ್ತಾ ಇಲ್ಲ, ಸಹಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಅನ್ನುವಂತ ಆರೋಪವನ್ನ ಮಾಡಿದ್ರು. ಅದರ ಜೊತೆಗೆ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಯನ್ನ ನೀವು ನಿಷೇಧ ಮಾಡಿದೀರಾ, ಆದ್ರೂ ಕೂಡ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳು ಈಗ ಓಡಾಟವನ್ನ ನಡೆಸ್ತಾ ಇದೆ, ಅವುಗಳ ವಿರುದ್ಧ ಕ್ರಮ ಆಗ್ಲೇಬೇಕು ಅನ್ನುವಂತಹ ಪಟ್ಟನ್ನ ಹಿಡಿದ್ರು ಖಾಸಗಿ ಸಾರಿಗೆ ಸಂಘಟನೆಗಳು. ಈ ಸಂದರ್ಭದಲ್ಲಿ ಖಾಸಗಿ ಸಾರಿಗೆ ಸಂಘಟನೆಗಳಿಗೆ ಬಾಯಿ ಮಾತಿನ ಒಂದಷ್ಟು ಭರವಸೆಗಳನ್ನ ಕೂಡ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಕೊಟ್ಟರು. ಆದ್ರೆ ಅದಕ್ಕೆ ಮಣಿಯಾದಂತಹ ಸಾರಿಗೆ ಖಾಸಗಿ ಸಾರಿಗೆ ಸಂಘಟನೆಗಳು ನಮಗೆ ಲಿಖಿತ ರೂಪದಲ್ಲಿ ನೀವು ನಾಳೆಯಿಂದಲೇ ಬೈಕ್ ಟ್ಯಾಕ್ಸಿಗಳನ್ನ ಹಿಡಿತೀರಿ, ಅದರ ಜೊತೆಗೆ ಅವುಗಳನ್ನ ಸೀಸ್ ಮಾಡ್ತೀರಿ ಅನ್ನುವಂತಹ ಭರವಸೆಯನ್ನ ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಪಟ್ಟು ಹಿಡಿದು ಕೂತಿದ್ರು. ಇದಕ್ಕೆ ಮಣಿದಂತಹ ಸಾರಿಗೆ ಇಲಾಖೆ ಈಗ ಅವರಿಗೆ ಲಿಖಿತ ರೂಪದ ಭರವಸೆಯನ್ನ ಕೊಟ್ಟಿರುವಂತದ್ದು. ನಾಳೆಯಿಂದ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳು ಯಾವೆಲ್ಲ ಓಡಾಟವನ್ನ ನಡೆಸುತ್ತೆ, ರಸ್ತೆಗೆ ಇಳಿದ್ರೆ ಅವುಗಳನ್ನ ಸೀಸ್ ಮಾಡುವಂತಹ ಕೆಲಸಕ್ಕೆ ಸಾರಿಗೆ ಇಲಾಖೆ ಮುಂದಾಗ್ತಾ ಇದೆ. ನಾಳೆ ಬೆಂಗಳೂರಿನಲ್ಲಿ ಹತ್ತು ಪ್ರಾದೇಶಿಕ ಆರ್ ಟಿ ಒ ಕಚೇರಿಯಲ್ಲಿ ತನಿಖಾ ತಂಡಗಳನ್ನ ರಚನೆ ಮಾಡಿ ನಾಳೆಯಿಂದಲೇ ಎನ್ಫೋರ್ಸ್ಮೆಂಟ್ ಅನ್ನ ಹಾಕಿ ಯಾರೆಲ್ಲ ಬೈಕ್ ಟ್ಯಾಕ್ಸಿಗಳನ್ನ ತೆಗೆದುಕೊಂಡು ರಸ್ತೆಗೆ ಬರ್ತಾರೆ ಅಂತವರ ವಿರುದ್ಧ ಕಾನೂನು ಕ್ರಮಕ್ಕೆ ಈಗ ಆಲ್ರೆಡಿ ಸಾರಿಗೆ ಇಲಾಖೆ ಮುಂದಾಗಿರುವಂತದ್ದು. ವೀಣಾ,
ಎಸ್, ಹಾಗಾದ್ರೆ ನಾಳೆಯಿಂದ ಕಂಪ್ಲೀಟ್ ಆಗಿ ಖಾಸಗಿ ಬೈಕ್ ಟ್ಯಾಕ್ಸಿಗಳು, ಅನಧಿಕೃತವಾದಂತಹ ಟ್ಯಾ ಬೈಕ್ ಟ್ಯಾಕ್ಸಿ ಓಡಾಡಲ್ಲ, ಕ್ರಮ ಆಗೋದು ಗ್ಯಾರಂಟಿನಾ?
ಖಂಡಿತವಾಗ್ಲೂ ವೀಣಾ, ಈ ಹಿಂದೆ ಕೂಡ ಬೈಕ್ ಟ್ಯಾಕ್ಸಿಗಳಿಗೆ ಏನು ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳಿತ್ತು, ಇದಕ್ಕೆ ಒಂದು ರೂಲ್ಸ್ ಅನ್ನ ಹಾಕಿರ್ಲಿಲ್ಲ. ಆ ಸಂದರ್ಭದಲ್ಲಿ ಯಾವಾಗ ಇವರು ಕಳೆದ ಸೆಪ್ಟೆಂಬರ್ ಅಲ್ಲಿ ಪ್ರತಿಭಟನೆಯನ್ನ ನಡೆಸಿದ್ರು ಖಾಸಗಿ ಸಾರಿಗೆ ಸಂಘಟನೆಗಳು, ಆಗ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗಾರೆಡ್ಡಿ ಅವರು ಒಂದಷ್ಟು ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಯ ಮೇರೆಗೆ ಏನ್ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗೆ ಇದ್ದಂತಹ ರೂಲ್ಸ್ ಅನ್ನ ಚೇಂಜ್ ಮಾಡಿದ್ರು. ಯಾವುದೇ ಕಾರಣಕ್ಕೂ ಕೂಡ ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿಗಳಲ್ಲಿ ಟ್ಯಾಕ್ಸಿ ಮಾಡ್ಕೊಳ್ಬಾರ್ದು, ಅದನ್ನ ಅದರಲ್ಲಿ ಬಾಡಿಗೆ ಹೊಡಿಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ರೂಲ್ಸ್ ಅನ್ನ ಮಾಡಿದ್ರು. ಆ ರೂಲ್ಸ್ಗೆ ತಕ್ಕಂತೆ ಇಲ್ಲಿಯವರೆಗೂ ಕೂಡ ಏನು ರಸ್ತೆಯಲ್ಲಿ ಓಡಾಟ ನಡೆಸುತ್ತೆ. ಆಗಾಗ ಸಾರಿಗೆ ಇಲಾಖೆಯ ಎನ್ಫೋರ್ಸ್ಮೆಂಟ್ ಗಳನ್ನ ಹಾಕಿದಂತ ಸಂದರ್ಭದಲ್ಲಿ ಸೀಸ್ ಮಾಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೂ ಕೂಡ ರೂಲ್ಸ್ ನಲ್ಲಿ ಬೈಕ್ ಟ್ಯಾಕ್ಸಿಗಳನ್ನ ಓಡಾಟವನ್ನ ನಡೆಸಬಾರ್ದು ಅಂತ ಇದ್ರೂ ಕೂಡ ಕೂಡ ಸಾಕಷ್ಟು ಜನ ಬೈಕ್ ಟ್ಯಾಕ್ಸಿಗಳ ಮೂಲಕ ಓಡಾಟ ನಡೆಸ್ತಾರೆ, ಬಾಡಿಗೆಯನ್ನ ಹಾಕ್ತಾರೆ. ಈ ಕಾರಣಕ್ಕಾಗಿ ಖಾಸಗಿ ಸಾರಿಗೆ ಸಂಘಟನೆಗಳು ಕೂಡ ಹೋರಾಟವನ್ನ ಮಾಡ್ತಾನೆ ಬಂದಿದ್ರು. ಇವತ್ತು ಭರವಸೆ ಕೊಟ್ಟಿರುವಂತದ್ದು ಲಿಖಿತ ರೂಪದಲ್ಲಿ ಭರವಸೆ ಕೊಟ್ಟಿರೋದ್ರಿಂದಾಗಿ ಸಾರಿಗೆ ಇಲಾಖೆ ನಾಳೆಯಿಂದ ಸ್ಟ್ರಿಕ್ಟ್ ಕ್ರಮವನ್ನ ತೆಗೆದುಕೊಳ್ಳುತ್ತಾ ನಾಳೆಯಿಂದ ಬೈಕ್ ಟ್ಯಾಕ್ಸಿಗಳು ರಸ್ತೆಗೆ ಇಳಿಯಲ್ವಾ ಅನ್ನುವಂಥದ್ದನ್ನ ನಾವು ಕಾದು ನೋಡ್ಬೇಕಾಗಿದೆ. ಯಾಕಂದ್ರೆ ಸಾರಿಗೆ ಇಲಾಖೆ ಯಾವುದೇ ರೂಲ್ಸ್ ಮಾಡಿದ್ರು ಕೂಡ ಅದನ್ನ ಧಿಕ್ಕರಿಸಿ ಹೋಗುವಂತವರು ಕೂಡ ಸಾಕಷ್ಟು ಜನ ಇರ್ತಾರೆ.
ಎಸ್,
ಯಾವ ರೀತಿ ಅವರು ಕಾನೂನು ಕ್ರಮಕ್ಕೆ ಮುಂದಾಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಣಾ.
Thank you ವಿದ್ಯಾ ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.